ಇರ್ತಕ್ಕಂಥ ಸರ್ಕಲಲ್ಲಿ ಈ ಹೆಚ್ಚು ಕಡಿಮೆ ಒಂದು ತಿಂಗಳಿಗೆ 2 ತಿಂಗಳಿಗೆ ಒಂದು 10 ಆಕ್ಸಿಡೆಂಟ್ ಆಯ್ತವೆ. ಎರಡು
ಸಂಚಾರಿ ಪೊಲೀಸರು ಸಹ ಇಲ್ಲಿ ಸಹಕರಿಸ್ತಾ ಇಲ್ಲ. ಆದ್ರಿಂದ ಇವರ ವಿರುದ್ಧ ಕಂಟಿನ್ಯೂಸ್ ಆಗಿ ದಿನನಿತ್ಯ ಇವತ್ತು ಯಾವ ಸ್ಪಂದನೆ ಮಾಡಿಲ್ಲ ಅಂದಾಗ, ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸದೇ ಇದ್ರೆ, ನಮಗೆ ಆಶ್ವಾಸನೆ ಕೊಡದೇ ಇದ್ರೆ, ನಾವು ದಿನ ಇದೇ
ಇತಿಹಾಸ ಪ್ರಸಿದ್ಧ ಕೆಆರ್ಪುರ ಸಂತೆ ಮೈದಾನವನ್ನು ಉಳಿಸುವಂತೆ ಆಗ್ರಹಿಸಿ ಹೋರಾಟಗಾರ ದೇವರಾಜ್ ನೇತೃತ್ವದಲ್ಲಿ ಸ್ಥಳೀಯ ಕಾರ್ಯಕರ್ತರು ಬಿಬಿಎಂಪಿ ಅಧಿಕಾರಿಗಳು ಹಾಗೂ ಪೊಲೀಸರ ವಿರುದ್ಧ ಬಿಬಿಎಂಪಿ ಕಚೇರಿ ಮುಂದೆ ಧರಣಿ ಮೂಲಕ ಪ್ರತಿಭಟನೆ ನಡೆಸಿದರು.
ಸರಿನಾ?
ನಂತರ ಮಾತನಾಡಿದ ದೇವರಾಜ್, ಕೆಆರ್ಪುರ ಮಾರುಕಟ್ಟೆಗೆ ನೂರಾರು ವರ್ಷಗಳ ಇತಿಹಾಸವಿದ್ದು, ಹಲವು ಖಾಸಗಿ ವ್ಯಕ್ತಿಗಳು ತಮ್ಮ ಹಿಡಿತದಲ್ಲಿಟ್ಟುಕೊಂಡು ಅಕ್ರಮವಾಗಿ ಶೆಡ್ಗಳನ್ನು ನಿರ್ಮಿಸಿಕೊಂಡು ಪಾದಚಾರಿ ಮಾರ್ಗ ಅತಿಕ್ರಮಿಸಿ ಟ್ರಾಫಿಕ್ ಸಮಸ್ಯೆಯಾಗಿ ಜನರಿಗೆ ತೊಂದರೆ ಮಾಡುತ್ತಿದ್ದಾರೆ ಎಂದು ದೂರಿದರು.
ಮಾಡಲಿಕ್ಕೆ ಮಂಗಳವಾರ ಜನ ವ್ಯಾಪಾರ ಮಾಡ್ಲಿಕ್ಕೆ ಜಾಗನೇ ಇಲ್ದಂಗಾಗಿದೆ. ಇವತ್ತು ಅಲ್ಲಿ ಸುಂಕ ಸುಲಿಗೆ ಅಂದ್ರೆ ಯಾವುದೇ ಕಾರಣಕ್ಕೂ ವಸೂಲಿ ಮಾಡೋದ್ರಲ್ಲಿ ನಿರತರಾಗಿದ್ದಾರೆ. ಆದ್ರಿಂದ ಇವತ್ತು ಈ ನಡೆಯುವಂತ ಈ ಹೋರಾಟದಲ್ಲಿ ಬಿಬಿಎಂಪಿ ಅಧಿಕಾರಿಗಳು ಸ್ಪಂದನೆ ಮಾಡ್ತಿಲ್ಲ. ಹಾಗೂ ಪೊಲೀಸ್ ಸಹ ಇವತ್ತು ಸುಲಿಗೆ ಮಾಡ್ತಿದ್ರು, ಅವ್ರು ನೋಡು ನೋಡ್ದಂಗಿದ್ದಾರೆ. ಹಾಗೂ ಟ್ರಾಫಿಕ್ ಸಮಸ್ಯೆ ಕೃಷ್ಣರಾಜಪುರ. ಕೃಷ್ಣರಾಜಪುರ ಸಂತೆ ಉಳಿಸಲು ಹೋರಾಟಕ್ಕೆ, ಕೃಷ್ಣರಾಜಪುರ ಸಂತೆ ಉಳಿಸಲು ಹೋರಾಟಕ್ಕೆ, ಕೃಷ್ಣರಾಜಪುರ ಸಂತೆ ಉಳಿಸಲು ಹೋರಾಟಕ್ಕೆ, ಕೃಷ್ಣರಾಜಪುರ ಸಂತೆ.
ಇಲ್ಲ, ಯಾವುದೇ ಆದೇಶಕ್ಕೂ ಬೆಲೆ ಇಲ್ಲ.
ಕರ್ನಾಟಕ ರಕ್ಷಣಾ ಕನ್ನಡ ಕಹಳೆ ರಾಜ್ಯ ಉಪಾಧ್ಯಕ್ಷರಾದ ರುದ್ರೇಶ್ ಪ್ರತಿಕ್ರಿಯೆ ನೀಡಿದರು.
ಆ TC ಪಾಳ್ಯ ಸಿಗ್ನಲ್ಲಿಂದ ಅಪ್ ಟು ರೈಲ್ವೆ ಸ್ಟೇಷನ್ವರೆಗೂ ಫುಟ್ಪಾತ್ ಒತ್ತುವರಿ ಆಗಿದೆ. ಯಾವುದೇ ರೀತಿಯ ಕ್ರಮ ತೆಗೆದುಕೊಂಡಿಲ್ಲ. ಜನಸಂಪರ್ಕ ಸಭೆ ನಡೆಸ್ತಾರೆ. ಪ್ರತಿ ಬಾರಿನೂ ನಾವು ಇದನ್ನು ಹೇಳಿದಾಗ ಯಾವುದೇ ರೀತಿ ಕ್ರಮ ಕೈಗೊಂಡಿರೋದಿಲ್ಲ. ನನಗನ್ನಿಸಿದ ಮಟ್ಟಿಗೆ ಪೊಲೀಸ್ ಠಾಣೆ, ಸುವ್ಯವಸ್ಥೆ ಪೊಲೀಸ್ ಠಾಣೆ ನಮ್ಗೆ ಅಗತ್ಯನೇ ಇಲ್ಲ ಅಂತ ಅನ್ನೋ ಮಟ್ಟಕ್ಕೆ ನಮಗೆ ಕಂಡು ಬರ್ತದೆ. ಯಾಕೆಂದರೆ ಮೊನ್ನೆ ತಾನೇ ಸಂತೆಯವರು ಒಬ್ಬರು ಸತ್ತೋದ್ರು. ಆ ಟೈಮಲ್ಲಿ ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಡೋಕೆ ಹೋದಾಗ ಹಿಂದಿನ ದಿವಸ ಆ ಕಂಪ್ಲೇಂಟ್ನ ರಿಸೀವ್ ಮಾಡದೆ ಕಮಿಷನರ್ ಕೊಟ್ಟಿರ್ತಾರೆ. ಅದು ಅವರಿಂದನೇ ಸತ್ರು ಅಂತ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಕೂಡ ಕ್ರಮ. ದೌರ್ಜನ್ಯಗಳಿಂದ ದೌರ್ಜನ್ಯ ನಡೀತಾನೆ ಐತೆ, ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗ್ತಾನೆ ಐತೆ. ಪ್ರತಿಯೊಂದೂ ಕೋರ್ಟ್ ಮೆಟ್ಲು ಇರಬೇಕು. ಇಲ್ಲಿ ಕೋರ್ಟ್ಗಳ ಆದೇಶಕ್ಕೂ ಬೆಲೆ ಇಲ್ದಂಗಾಗಿದೆ. ಕೋರ್ಟ್ ಈಗಾಗಲೇ ಫುಟ್ಪಾತ್ನ ಒತ್ತುವರಿನ ತೆರವುಗೊಳಿಸಿ ಅಂತ ಕಠಿಣ ಕ್ರಮಕ್ಕೆ ಜರುಗಿಸಿ ಅಂತ ಹೇಳಿದ್ರು ಕೂಡ ಕೋರ್ಟಿನ ಆದೇಶಕ್ಕೆ ಯಾವ
ನಮ್ಮ ಬದುಕಿನ ಕೃಷ್ಣರಾಜಪುರ ಸಂತೆ ಆಗಿದ್ದು ಇವತ್ತು ಅಲ್ಲಿ ಅಕ್ರಮ ಶೆಡ್ಡುಗಳಂದ್ರೆ ವ್ಯಾಪಾರ ಮಾಡಲಿಕ್ಕೆ ಮಂಗಳವಾರ ಜನ ವ್ಯಾಪಾರ ಮಾಡ್ಲಿಕ್ಕೆ ಜಾಗನೇ ಇಲ್ದಂದಾಗಿದೆ.
ಧರಣಿ ಕುರಿತು ಹೋರಾಟಗಾರರಾದ ದೇವರಾಜ್ ಪ್ರತಿಕ್ರಿಯೆ ನೀಡಿದರು.
ಇವತ್ತು ಅಲ್ಲಿ ಸುಂಕ ಸುಲಿಗೆ ಅಂದ್ರೆ ಯಾವುದೇ ಕಾರಣಕ್ಕೂ ವಸೂಲಿ ಮಾಡೋದ್ರಲ್ಲಿ ನಿರತರಾಗಿದ್ದಾರೆ. ಆದ್ರಿಂದ ಇವತ್ತು ಈ ನಡೆಯುವಂಥ ಈ ಹೋರಾಟದಲ್ಲಿ BBMP ಅಧಿಕಾರಿಗಳು ಸ್ಪಂದನೆ ಮಾಡ್ತಿಲ್ಲ. ಹಾಗೂ ಪೊಲೀಸ್ ಸಹ ಇವತ್ತು ಸುಲಿಗೆ ಮಾಡ್ತಿದ್ರು, ಅವರು ನೋಡು ನೋಡ್ದಂಗಿದ್ದಾರೆ. ಹಾಗೂ ಟ್ರಾಫಿಕ್ ಸಮಸ್ಯೆ ಕೃಷ್ಣರಾಜಪುರದಲ್ಲಿ ಸಮಸ್ಯೆ ಉಲ್ಬಣ ಬಿಟ್ಟಿದೆ. ಇವತ್ತು ಟ್ರಾಫಿಕ್ ಸಮಸ್ಯೆನೂ ಸಹ ಜಾಸ್ತಿ ಆಗಿರೋದ್ರಿಂದ ಸಂಚಾರಿ ಪೊಲೀಸರು ಸಹ ಇಲ್ಲಿ ಸಹಕರಿಸ್ತಾ ಇಲ್ಲ. ಆದ್ರಿಂದ ಇವರ ವಿರುದ್ಧ ಕಂಟಿನ್ಯೂಸ್ ಆಗಿ ದಿನನಿತ್ಯ ಇವತ್ತು ಯಾವಾಗ ಸ್ಪಂದನೆ ಮಾಡಿಲ್ಲ ಅಂದಾಗ ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸದೇ ಇದ್ರೆ ನಮಗೆ.